ನಮಸ್ತೆ ಪ್ರೇಕ್ಷಕರೇ, ಬಿಗ್ ಬಾಸ್ ಶೋನಲ್ಲಿ ದೊಡ್ಡ ಟ್ವಿಸ್ಟ್ ಕೊಟ್ಟ ಕಿಚ್ಚ ಸುದೀಪ್. ಹೌದು, ಬಿಗ್ ಬಾಸ್ ನಿನ್ನೆ ನಡೆದ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಏನಾಯಿತು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಂದಿನ ಸಂಚಿಕೆಯೊಂದರಲ್ಲಿ ರೀಶಾ ಗೌಡ ಅವರು ಗಿಲ್ಲಿ ಅವರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ. ಹೌದು, ರೀಶಾ ಗೌಡ ಅವರು ಗಿಲ್ಲಿಗೆ 2-3 ಬಾರಿ ತಮ್ಮ ಕೈಯಿಂದ ತಳ್ಳಿದ್ದಾರೆ ಹಾಗೂ ಹೊಡೆದಿದ್ದಾರೆ. ಬಿಗ್ ಬಾಸ್ ನಿಯಮಗಳ ಪ್ರಕಾರ ಯಾರು ಯಾರನ್ನು ಕೂಡ ಮುಟ್ಟುವಂತಿಲ್ಲ. ಕಳೆದ ಸೀಸನ್ನಲ್ಲಿ ರಂಜಿತ್ ಹಾಗೂ ಜಗದೀಶ್ ಇಬ್ಬರು ಕೂಡ ನೇರವಾಗಿ ಎಲಿಮಿನೇಟ್ ಆಗಿ ಹೋದರು. ಕಾರಣ ಇಷ್ಟೇ, ಮ್ಯಾನ್ ಹ್ಯಾಂಡ್ಲಿಂಗ್. ಈಗ ಗಿಲ್ಲಿ ನಟ ಅವರ ಮೇಲೆ ಕೈ ಮಾಡಿರುವಂಥ ರೀಶಾ ಗೌಡಗೆ ಕಿಚ್ಚ ಸುದೀಪ್ ಕೊಟ್ಟರು ಬಿಗ್ ಟ್ವಿಸ್ಟ್. ಹೌದು, ಮನೆಯ ಸದಸ್ಯರ ಆಯ್ಕೆಯ ಮೇಲೆ ನಿಂತಿದೆ ರೀಶಾ ಗೌಡ ಅವರ ಮನೆಯ ಜರ್ನಿ. ಹೌದು, ವಿಷಯ ಏನಪ್ಪ ಅಂತ ಅಂದರೆ, ಸದಸ್ಯರು ಒಬ್ಬೊಬ್ಬರೇ ಕನ್ಫೆಷನ್ ರೂಮಲ್ಲಿ ಯೆಲ್ಲೋ ಆರ್ ರೆಡ್ ಕಾರ್ಡ್ ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಬೇಕು. ಮನೆಯ ಸದಸ್ಯರು ಯೆಲ್ಲೋ ಕಾರ್ಡ್ ಕೊಟ್ಟರೆ ವಾರ್ನಿಂಗ್, ರೆಡ್ ಕಾರ್ಡ್ ಕೊಟ್ಟರು ಅಂತ ಅಂದರೆ ಮನೆಯಿಂದ ಡೈರೆಕ್ಟ್ ಗೇಟ್ ಪಾಸ್. ಮನೆಯ ಕ್ಯಾಪ್ಟನ್ ಮಾಳು ಕೊಟ್ಟರು ರೀಶಾ ಗೌಡಗೆ ರೆಡ್ ಕಾರ್ಡ್. ಮಿಕ್ಕಿದ್ದ ಸದಸ್ಯರೆಲ್ಲರೂ ಕೊಟ್ಟಿದ್ದಾರೆ ಯೆಲ್ಲೋ ಕಾರ್ಡ್. ಆದರೂ ಕಿಚ್ಚ ಸುದೀಪ್ ಅವರು ರೀಶಾ ಗೌಡಗೆ ಕೊಟ್ಟಿದ್ದಾರೆ ಬಿಗ್ ಟ್ವಿಸ್ಟ್. ಏನು ಗೊತ್ತಾ? ಮನೆಯವರು ಎಲ್ಲರೂ ರೀಶಾ ಗೌಡಗೆ ಉಳಿದುಕೊಳ್ಳಲು ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಆದರೆ ಕಿಚ್ಚ ಸುದೀಪ್ ಅವರು ರೀಶಾ ಗೌಡ ಅವರನ್ನು ಮುಂದಿನ ವಾರಕ್ಕೆ ಡೈರೆಕ್ಟ್ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಮಾಳು ಅವರು ಕೊಟ್ಟಿದ್ದ ರೆಡ್ ಕಾರ್ಡ್ ವಿಷಯಕ್ಕಾಗಿ ಅಲ್ಲೂ ಖ್ಯಾತೆ ತೆಗೆದ ರೀಶಾ ಗೌಡ ಮಾಳು ಜೊತೆ ಕೂಡ ಜಗಳ ಮಾಡ್ತಾರೆ. ನೀವು ನನ್ನ ಮೇಲೆ ಪರ್ಸ್ನಲ್ ಅಟ್ಯಾಕ್ ಮಾಡ್ತೀರಿ, ಯಾವಾಗಲೂ ಅಷ್ಟೇ, ನಿಮಗೆ ನನ್ನ ಕಂಡ್ರೆ ಆಗೋದಿಲ್ಲ ಎಂದು ಜಗಳ ಮಾಡಿದ್ದಾರೆ. ಇನ್ನಾದರೂ ಬಿಗ್ ಬಾಸ್ ಮನೆಯಲ್ಲಿ ರೀಶಾ ಗೌಡ ಅವರು ಅರಿತುಕೊಂಡು ಹೇಗಿರ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.